ಹಾಯ್, ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನಿವತ್ತು Rajkumar ಸಮಾಧಿ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲೋಗಿ Rajkumar ಸಮಾಧಿ ಆಗಿರ್ಬೋದು, ಪಾರ್ವತಮ್ಮರ ಸಮಾಧಿ, ಹಾಗೆ ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ, ಹಾಗೆ ಪಕ್ಕದಲ್ಲಿರುವಂತಹ Ambarish ಅವರ ಸಮಾಧಿನೂ ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನಿವಾಗ ಪೈಪ್ಲೈನ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಈ ರೋಡಿಂದ ಹೋಗಿ ಜಾಲಹಳ್ಳಿ ಕ್ರಾಸ್ಗೆ ಹೋಗಿ ಅಲ್ಲಿಂದ ಹೋಗಬೇಕಾಗುತ್ತೆ. ಇವಾಗ ನೋಡಿ, ನಾನು ಜಾಲಹಳ್ಳಿ ಕ್ರಾಸಿಗೆ ಬಂದೆ. ಇಲ್ಲಿ ಲೆಫ್ಟ್ ತೊಗೊಂಡು ಹೋಗಬೇಕು. ಇದೇ ಜಾಲಹಳ್ಳಿ ಕ್ರಾಸ್. ಇವಾಗ ನಾವು ಪೀಣ್ಯದ ಹತ್ರ ಹೋಗ್ತಾ ಇದ್ದೀವಿ. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ, ಪೀಣ್ಯ ಎಲ್ಲ ದಾಟಿದ ಮೇಲೆ ಇದು ಪೀಣ್ಯ ಮೆಟ್ರೋ ಸ್ಟೇಷನ್ನು. ಇದು ನೋಡಿ ಗೊರಗುಂಟೆಪಾಳ್ಯ ಸಿಗ್ನಲ್ಲು. ಇಲ್ಲಿ ಇವಾಗ ನಾವು ರೈಟ್ ತಗೋಬೇಕು, ಬಲಕ್ಕೆ ಚಲಿಸಿ. ನೋಡಿ ಬಂದು ಇವಾಗ Rajkumar ಸ್ಮಾರಕ. ನಾನಿವಾಗ ಇಲ್ಲಿ ಗಾಡಿನ ಪಾರ್ಕ್ ಮಾಡಿ ಸ್ಮಾರಕದ ಹತ್ರ ಬಂದೆ. ಇದೇ ನೋಡಿ Rajkumar ಸ್ಮಾರಕದ ಎಂಟ್ರೆನ್ಸು. ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀನಿ ಇವಾಗ. ಅಲ್ಲಿ ನೋಡ್ತಾ ಇದ್ರಲ್ಲ, ಅಲ್ಲಿ Rajkumar ಅವರು ಆ್ಯಕ್ಟ್ ಮಾಡಿರೋವಂಥ ಎಲ್ಲ ಸಿನಿಮಾದ ಪೋಸ್ಟರ್ಗಳನ್ನ ಹಾಕಿದ್ದಾರೆ. ಇದು ಈ ಜಾಗದಲ್ಲೇ. ಇದೇ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ. ನೀವೇನು ನೋಡ್ತಾ ಇದ್ದೀರಿ?
ಇದು ಬಂದು Parvatamma Rajkumar ಅವರ ಸಮಾಧಿ. ಇಲ್ಲೇ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಪಕ್ಕನೇ ಇದೆ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು Dr. Rajkumar ಅವರ ಸಮಾಧಿ. ಇವಾಗ ನಾವು Ambarish ಅವರ ಸಮಾಧಿ ಹತ್ರ ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ಎಂಟ್ರೆನ್ಸು. ಇಲ್ಲಿ ಒಳಗಡೆ ಹೋಗ್ಬೇಕಾಗುತ್ತೆ. ಒಳಗಡೆ ಹೋಗ್ತಾ ಇದ್ದಂಗೆ Ambarish ಅವರ ಸ್ಟ್ಯಾಚು ಕಾಣುತ್ತೆ. ಅದ್ರ ಪಕ್ಕನೇ ಅವರ ಸಮಾಧಿ ಇರುವಂಥದ್ದು. ಇವಾಗ ಏನು ನೋಡ್ತಾ ಇದ್ದೀರಾ, ಅದೇನೇ Ambarish ಅವರ ಸಮಾಧಿ. ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿಯಾಯಿತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.